ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ದ್ವಾದಶ ರಾಶಿಗಳಲ್ಲಿ ಜನಿಸಿರುವಂತಹ ಜಾತಕರಿಗೆ ಇರುವಂತಹ ಗುಣ ಲಕ್ಷಣಗಳ ಬಗ್ಗೆ ಮತ್ತು ಅವರು ತಮ್ಮ ಜೀವನದಲ್ಲಿ ಅವರು ನಡ್ಕೊಳ್ತಾ ಇರುವಂತಹ ಸ್ವಭಾವದ ಬಗ್ಗೆ, ಯಾವ ಗುಣಗಳನ್ನ ಹೊಂದಿಕೊಂಡಿರ್ತಾರೆ ಅಂತಹ ವಿಷಯಗಳನ್ನ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹೇಳಲಾಗುತ್ತೆ. ಖಂಡಿತ ಈ ವಿಡಿಯೋ ನಿಮಗೆ ಇಷ್ಟವಾಗುತ್ತೆ ಮತ್ತು ಈ ವಿಡಿಯೋವನ್ನ ಲೈಕ್ ಮಾಡ್ತೀರಾ ಮತ್ತು ಈ ವಿಡಿಯೋದಲ್ಲಿರುವಂತಹ ಅಂಶಗಳ ವಿಷಯಗಳನ್ನು ಕುರಿತು ಕಂಪ್ಲೀಟ್ ಆಗಿ ಸಂಪೂರ್ಣವಾಗಿ ಹೇಳಿರೋದ್ರಿಂದ ಈ ವಿಡಿಯೋಗಳನ್ನ ಸಾಕಷ್ಟು ಮಟ್ಟದಲ್ಲಿ ನೀವು ಶೇರ್ ಮಾಡ್ತೀರಾ ಅಂತ ಭಾವಿಸುತ್ತಾ, ಮಿಥುನ ರಾಶಿ ಜಾತಕರ ಗುಣ ಲಕ್ಷಣಗಳು ಮತ್ತು ಸ್ವಭಾವಗಳನ್ನ ನಾವು ಈ ವಿಡಿಯೋ ಮುಖಾಂತರ ಹೇಳ್ತಿದ್ದೇವೆ. ಈ ಮಿಥುನ ರಾಶಿಗೆ ಅಧಿಪತಿ ಬುಧನಾಗಿರುತ್ತಾನೆ. mithuna Raashiyavara swabha ವಾಯುತತ್ವ ರಾಶಿಯನ್ನ ಹೊಂದಿರುತ್ತದೆ. ವಾಯು ಅಂದರೆ ಗಾಳಿ. ಗಾಳಿ ಯಾವ ತರ ಎಷ್ಟು ಫಾಸ್ಟ್ ಆಗಿ ಮೂವ್ ಆಗ್ತಾ ಇರುತ್ತೋ ಇವರ ಆಲೋಚನೆಗಳು ಮತ್ತು ಇವರ ಸಂಚಾರವು ಅಷ್ಟೇ ಫಾಸ್ಟ್ ಆಗಿ ಮೂವ್ ಆಗ್ತಾ ಇರುತ್ತೆ. ಅಂದ್ರೆ ಸ್ಥಿರವಾದಂತಹ ಮನಸ್ಸು ಇರುವುದಿಲ್ಲ, ಚಂಚಲ ಮನಸ್ಕರು. ಮನಸ್ಸು ಕೂಡ ಅದೇ ರೀತಿ ವಾಯುವಿನ ರೀತಿಯಲ್ಲಿ, ಗಾಳಿಯ ರೀತಿಯಲ್ಲಿ ಹಾರಾಡ್ತಾ ಇರುತ್ತೆ. ಈಗ ಒಂದು ಯೋಚನೆ ಮಾಡ್ತಾರೆ, ಮತ್ತೊಂದು ಸಮಯದಲ್ಲಿ ಮತ್ತೊಂದು ಯೋಚನೆ ಮಾಡ್ತಾರೆ. ಮತ್ತು ಇದು ದ್ವಿಸ್ವಭಾವ ರಾಶಿಯೂ ಆಗಿರುತ್ತೆ. ನಿರ್ಧಾರಗಳಲ್ಲಿ ಮಾಡುವಂತಹ ಸಂದರ್ಭಗಳಲ್ಲಿ ಒಂದು ನಿರ್ಧಾರ ಮಾಡ್ತಾರೆ, ನಮ್ಮ ಹತ್ರ ಓಕೆ ಇದನ್ನ ಫಾಲೋ ಮಾಡ್ತೀನಿ ಅಂತಾರೆ, ಮತ್ತೊಂದ್ ಕಡೆ ಹೋಗ್ಬಿಟ್ಟು ಸೆಕೆಂಡ್ ಒಪಿನಿಯನ್ ಅಂತ ಹೇಳ್ಬಿಟ್ಟು ಮತ್ತೊಂದು ಒಪಿನಿಯನ್. ಈ ತರ ಗಾಳಿಯ ಮಾದರಿ ಇವರ ಆಲೋಚನೆಗಳಾಗಿರಲಿ, ಇವರ ನಿರ್ಧಾರಗಳಲ್ಲಾಗಿರಲಿ ಸಾಕಷ್ಟು ಮೂಮೆಂಟ್ ಇರುತ್ತೆ. ಚಂಚಲ ಮನಸ್ಕರು ಆಗಿರುತ್ತಾರೆ, ಸಾಕಷ್ಟು ಬದಲಾವಣೆಗಳನ್ನು ಮಾಡ್ಕೊಳ್ತಾರೆ. ಆ ಕಾರಣದಿಂದ ಎರಡು ವಿಧವಾಗಿ ಯೋಚನೆ ಮಾಡ್ತಾರೆ, ಎರಡು ವಿಧವಾಗಿ ಮಾತಾಡ್ತಾರೆ. ಯಾವ ಅವಕಾಶಕ್ಕೆ ತಕ್ಕಂತೆ ತಮ್ಮ ನಿರ್ಧಾರಗಳು, ಮಾತುಗಳು, ಆಲೋಚನೆಗಳು ಎಲ್ಲವೂ ಬದಲಾಯಿಸಿಕೊಳ್ಳುವಂತಹ ವ್ಯಕ್ತಿತ್ವ mithuna Rashi ಜಾತಕರಿಗೆ ಇರುತ್ತೆ. ಈ ರೀತಿ ಸ್ಥಿರತೆ ಕೊರತೆಯಿಂದ ಸ್ಥಿರವಾಗಿ ಯೋಚನೆಗಳು ಇರುವುದಿಲ್ಲ, ಸ್ಥಿರವಾಗಿ ನಿರ್ಧಾರಗಳು ತಗೊಳ್ಳಿಲ್ಲ. ಆ ಕಾರಣದಿಂದ ಇವರು ತಗೊಂಡಿರುವಂತಹ ಈ ನಿರ್ಧಾರಗಳ ಬಗ್ಗೆ, ಯೋಚನೆಗಳ ಬಗ್ಗೆ ಇವರಿಗೆ ಸಾಕಷ್ಟು ಕನ್ಫ್ಯೂಷನ್ ಇರುತ್ತೆ, ಸಾಕಷ್ಟು ಸಂದೇಹಗಳಿರುತ್ತೆ. ಮಾತನಾಡುವಂತಹ ವಿಷಯಗಳಲ್ಲಿ ತುಂಬಾ ಸ್ಪಷ್ಟತೆ ಇರುತ್ತೆ. ಯಾವುದೇ ವಿಷಯವನ್ನು ಕೆಲವರು ಹೇಳುವಂತಹ ಸಂದರ್ಭದಲ್ಲಿ ಕ್ಲಾರಿಟಿ ಇರಲ್ಲ.
ಮತ್ತು ಅವರು ಹೇಳುವಂತಹ ವಿಷಯಗಳಲ್ಲಿ ಸ್ಪಷ್ಟತೆ ಇರಲ್ಲ. ಆದರೆ mithuna Rashi jathakaru ಮಾತನಾಡುವಂತಹ ಸಂದರ್ಭಗಳಲ್ಲಿ ಮಾತನಾಡುವಂತಹ ವಿಧಾನವು ತುಂಬಾ ಸ್ಪಷ್ಟತೆಯಾಗಿರುತ್ತೆ. ಹೇಳುವಂತಹ ವಿಷಯ ತುಂಬಾ ಶಾರ್ಟ್ ಆಗಿ ಅಥವಾ ಬೇಗ ಬೇರೆಯವರಿಗೆ ತಲುಪಿಸುತ್ತಾರೆ. ಆ ಕಾರಣದಿಂದ ಈ ಇರುವ ಮಾತನಾಡುವಂತಹ ರೀತಿ ಅತ್ಯುತ್ತಮವಾಗಿರುತ್ತೆ. ಮತ್ತೆ ವಿವಿಧ ವಿಷಯಗಳ ಬಗ್ಗೆ ತುಂಬಾ ಆಸಕ್ತಿ ಉಳ್ಳವರಾಗಿರುತ್ತಾರೆ ಮತ್ತು ವಿವಿಧ ವಿಷಯಗಳನ್ನ, ವಿವಿಧ ಪ್ರಯತ್ನಗಳನ್ನ ಸಾಧನೆ ಮಾಡಲು ಬೇಕಾಗಿರುವಂತಹ ಶಕ್ತಿಯನ್ನರಲ್ಲಿ ಇರುತ್ತೆ. ಆತ್ಮಸ್ಥೈರ್ಯವಾಗಿರಲಿ, ಆತ್ಮ ವಿಶ್ವಾಸವಾಗಿರಲಿ ತುಂಬಾ ಇರುತ್ತೆ ಅಂತ ಹೇಳಬಹುದು. ಮುಖ್ಯವಾಗಿ ಮಿಥುನ ರಾಶಿಯವರು ಪ್ರಯಾಣವನ್ನು ಇಷ್ಟಪಡ್ತಾರೆ. ನಾನು ಇದಕ್ಕೆ ಮುಂಚೆ ಹೇಳ್ತಾ ಇದ್ದೆ, ವಾಯುತತ್ವ ರಾಶಿ ಅಂತ ಹೇಳ್ಬಿಟ್ಟು ಪ್ರಯಾಣಗಳು ಒಂದು ಕಡೆಯಿಂದ ಒಂದು ಕಡೆ, ಒಂದೇ ಕಡೆ ಇರೋದಕ್ಕೆ ಇವ್ರಿಗೆ ತುಂಬಾ ಕಷ್ಟ. ಆ ಕಾರಣದಿಂದ ಪ್ರಯಾಣಗಳನ್ನು ಇಷ್ಟಪಡ್ತಾರೆ. ಪ್ರಯಾಣಗಳ ಮುಖಾಂತರ ವೃತ್ತಿ ಉದ್ಯೋಗ ಜೀವನದಲ್ಲಿ ತುಂಬಾ ಎಂಜಾಯ್ ಮಾಡ್ತಾರೆ. ಇನ್ನು ಇವರಲ್ಲಿ ಮುಖ್ಯವಾದಂತಹ ಮತ್ತೊಂದು ಲಕ್ಷಣ ಅಂದ್ರೆ, ಇವರಿಗೆ ಎಷ್ಟೇ ಏಜ್ ಆಗಿರಲಿ, ಎಷ್ಟೇ ವಯಸ್ಸು ಬಂದಿರಲಿ, ಯೌವನವಾಗಿ, ಇನ್ನು ಯಂಗ್ ಆಗಿ, ಯೌವನ ದಶೆಯಲ್ಲಿ ಅಂದ್ರೆ ಸಣ್ಣ ವಯಸ್ಸಿನ ತರ ಕಾಣಿಸ್ತಾರೆ, ಬಾಲ್ಯ ವಯಸ್ಸಿನ ತರ ಕಾಣಿಸ್ತಾರೆ. ಇವರಿಗೆ ಏಜ್ ಆಗಿದೆ ಅಂತ ಗೊತ್ತಾಗ್ಲು ತುಂಬಾ ಕಷ್ಟ ಆಗಿರುತ್ತೆ. ಆ ಕಾರಣದಿಂದ ಆ ದೇಹದಲ್ಲಿರುವಂತಹ ಸೌಂದರ್ಯ ಆಗಲಿ, ಶಕ್ತಿ ಆಗಿರಲಿ ಈ ಮಿಥುನ ರಾಶಿಯವರಿಗೆ ಇರುತ್ತೆ. ಇನ್ನ ಇವರಲ್ಲಿ ಒಂದು ಅದ್ಭುತವಾದಂತಹ ಸೃಜನಶೀಲತೆ ಇರುತ್ತೆ. ಮಾಡುವಂತಹ ಕೆಲಸಗಳಲ್ಲಿ ಒಂದು ಯುನೀಕ್ ಸಾಮರ್ಥ್ಯವನ್ನ ಇರುವಂತಹ ಸಾಮರ್ಥ್ಯದಿಂದ, ಸ್ಕಿಲ್ ಇಂದ ಇವರು ಮಾಡುವಂತಹ ಕೆಲಸಗಳಲ್ಲಿ ಅತ್ಯದ್ಭುತವಾದಂತಹ ಒಂದು ಯುನೀಕ್ನೆಸ್ ಅನ್ನ ತರ್ತಾರೆ. ಅದೇ ರೀತಿ ಇವರ ಕಲಾರಂಗದಲ್ಲಿ ಅತ್ಯದ್ಭುತವಾದ ಆಸಕ್ತಿ ಇರುತ್ತೆ. ಅದು ಸಾಹಿತ್ಯವಾಗಿರಲಿ, ಸಂಗೀತವಾಗಿರಲಿ, ನಾಟ್ಯವಾಗಿರಲಿ, ಪೇಂಟಿಂಗ್ ಆಗಿರಲಿ, ಇಂತಹ ವಿಷಯದಲ್ಲಿ ಅತ್ಯುತ್ತಮ ಆಸಕ್ತಿಯನ್ನ ಹೊಂದಿರುತ್ತಾರೆ. ಮುಖ್ಯವಾಗಿ ಕ್ರೀಡಾಪಟುಗಳಾಗಿರ್ತಾರೆ. ಈ ಸ್ಪೋರ್ಟ್ಸ್ ಆಗಿರಲಿ, ಈ ಸ್ಕೂಲ್ಸ್ ಮತ್ತು ಕಾಲೇಜಸ್ ಅಲ್ಲಿ ನಡೆಸುವಂತಹ NCC type of ಈ ಆಕ್ಟಿವಿಟೀಸ್ ಅಲ್ಲಿ ತುಂಬಾ ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡುವಂತಹ ರಾಶಿಯವರು ಈ ಮಿಥುನ ರಾಶಿಯವರು ಆಗಿರ್ತಾರೆ. ಇನ್ನು ಯಾವ್ದಾದ್ರೂ ಒಂದು ವಿಷಯವನ್ನು ತಗೊಂಡಾಗ ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳಲು, ಆ ವಿಷಯವನ್ನ ವಿಶ್ಲೇಷಣೆ ಮಾಡಲು, ಅನಲೈಸ್ ಮಾಡಲು ಇವರಿಗೆ ಸಾಕಷ್ಟು ಸಾಮರ್ಥ್ಯವಿರುತ್ತೆ. ಒಂದು ವಿಷಯವನ್ನ ಅರ್ಥ ಮಾಡ್ಕೊಳ್ಳೋದೇ ಅಲ್ಲ, ಅದನ್ನ ವಿಶ್ಲೇಷಣೆ ಮಾಡಿ ಕ್ಲಿಯರ್ ಆಗಿ ಇವರು ಬೇರೆಯವರಿಗಂತ ವಿವರಿಸುವಂತಹ ರೀತಿ ಅಪ್ರಿಶಿಯೇಟ್ ಮಾಡೋ ತರ ಇರುತ್ತೆ. ಆ ಕಾರಣದಿಂದ ತುಂಬಾ ಅನಾಲಿಟಿಕಲ್ ಸ್ಕಿಲ್ಸ್ ನ ಹೊಂದಿರುತ್ತಾರೆ. ಮುಖ್ಯವಾಗಿ ಈ ಮಿಥುನ ರಾಶಿಯಲ್ಲಿ ಹುಟ್ಟಿರುವಂತಹ ಪುರುಷರು ಸ್ತ್ರೀಯರಿಗೆ ತುಂಬಾ ಗೌರವವನ್ನು ಕೊಡ್ತಾರೆ. ಆ ಗೌರವದಿಂದ ಕೆಲವೊಮ್ಮೆ ಕೆಲವು ಜನರು ಅಡ್ವಾಂಟೇಜ್ ಆಗಿ ತಗೊಂಡು ಸ್ವಲ್ಪ ಅತಿರೇಕಕ್ಕೆ ಹೋಗುವಂತಹ ಸಾಧ್ಯತೆಗಳು ಕೂಡ ಬರಬಹುದು. ಇನ್ನ ಈ ರಾಶಿಯಲ್ಲಿ ಹುಟ್ಟಿರುವಂತಹ ಜಾತಕರಿಗೆ ಉದ್ಯೋಗ ಮಾಡುವುದಕ್ಕಿಂತ, ಯಾವುದಾದ್ರೂ ವೃತ್ತಿಯನ್ನ ಮಾಡೋಕ್ಕಿಂತ ವ್ಯಾಪಾರ ಮಾಡಲು ಇವರಿಗೆ ತುಂಬಾ ಆಸಕ್ತಿ ಇರುತ್ತೆ. ಆ ರೀತಿ ಯಾವ್ದಾದ್ರೂ ವ್ಯಾಪಾರ ಮಾಡಿದ್ರೆ ಚೆನ್ನಾಗಿರುತ್ತಲ್ವಾ, ಸಾಕಷ್ಟು ದುಡ್ಡು ಮಾಡ್ಬೋದಲ್ಲ ಅನ್ನುವಂತಹ ಯೋಚನೆಗಳು ಇವರ ಮನಸ್ಸಿಗೆ ಬರುತ್ತಾ ಇರ್ತಾರೆ. ತುಂಬಾ ಜನ ವ್ಯಾಪಾರಗಳಲ್ಲಿ ಸ್ಥಿರವಾಗಿರುತ್ತಾರೆ mithuna Rashi jathakaru. ಮತ್ತೆ ಇವರು ಒಂದೇ ವಿಷಯದ ಮೇಲೆ ಆದಾಯವನ್ನು ಪಡ್ಕೊಳ್ತಾ ಇಲ್ಲ, ವಿವಿಧ ಮಾರ್ಗಗಳ ಮುಖಾಂತರ ಆದಾಯವನ್ನು ಹೊಂದಿರುವಂತಹ ಅವರು ಆಗಿರುತ್ತಾರೆ ಮಿಥುನ ರಾಶಿಯವರು. ಲೈಕ್ ಮಲ್ಟಿ ಟಾಸ್ಕಿಂಗ್ ಮಾಡ್ತಾ ಇರ್ತಾರೆ. ಒಂದೇ ಸಾರಿ ಎರಡೆರಡು ಕೆಲಸಗಳನ್ನು ಮಾಡ್ತಾ ಒಂದೇ ಸಮಯದಲ್ಲಿ 2-3 ಮಾರ್ಗಗಳ ಮುಖಾಂತರ ಆದಾಯವನ್ನು ಪಡೆಯುವಂತಹ ಸಾಮರ್ಥ್ಯವನ್ನ ಹೊಂದಿರುತ್ತಾರೆ. ಅದ್ಭುತವಾದಂತಹ ಹೂಡಿಕೆ ಮತ್ತು ಇನ್ವೆಸ್ಟ್ಮೆಂಟ್ ಪ್ಲಾನ್ ಮತ್ತು ಈ ಮುಂದೆ ಬರುವಂತಹ ದಿನಗಳಲ್ಲಿ ಈ ತಗೊಳ್ಬೇಕಾಗಿರುವಂತಹ ವಿಷಯಗಳ ಬಗ್ಗೆ ಒಂದು ಸ್ಪಷ್ಟತೆ, ಕ್ಲಾರಿಟಿ ಅನ್ನೋದು ಮಿಥುನ ರಾಶಿಯವರಿಗೆ ಇರುತ್ತೆ. ಅದೇ ಮುಂಚೆ ಇದ್ದಂಗೆ ಹೇಳಿದ್ದೇನೆ, ಇದು ದ್ವಿಸ್ವಭಾವ ನಿರ್ಣಯಗಳು ಮಾಡುವಂಥದ್ದು, ಚಂಚಲ ಮನಸ್ಕರಾಗಿರುವಂತಹ ಕಾರಣದಿಂದ ಇವರು ಕೆಲವಷ್ಟು ಸಮಯಗಳಲ್ಲಿ ತಗೊಂಡಿರುವಂತಹ ನಿರ್ಧಾರಗಳ ಮುಖಾಂತರ ಕೆಲವಷ್ಟು ಸಮಸ್ಯೆಗಳನ್ನ ಜೀವನದಲ್ಲಿ ಎದುರಿಸೋದಕ್ಕೆ ಕಾರಣವಾಗ್ತಾ ಇರುತ್ತೆ. ಇನ್ನ ಇವರು ತುಂಬಾ ಸೆನ್ಸಿಟಿವ್ ಮೈಂಡೆಡ್ ಪರ್ಸನ್ಸ್ ಆಗಿರ್ತಾರೆ, ತುಂಬಾ ಸುನ್ನಿತತ್ವ ಮನಸ್ಸು ಉಳ್ಳವರಾಗಿರ್ತಾರೆ. ಇನ್ ಕೇಸ್ ಯಾವ ತರ ಹೇಳ್ಬೇಕಂದ್ರೆ, ಒಂದು ಎಮೋಷನಲ್ ಯಾವ್ದಾದ್ರು ಒಂದು ಮೂವಿ ನೋಡ್ತಿರ್ತಾರೆ, ಒಂದು ಯಾವ್ದಾದ್ರು ಒಂದು ಸೀರಿಯಲ್ ನೋಡ್ತಿರ್ತಾರೆ, ಇಲ್ಲ ಯಾವ್ದಾದ್ರು ಒಂದು ಮನಸ್ಸುಗೆ ಬಾಧೆ ಬೀಳುವಂತಹ ಒಂದು ಸಂದರ್ಭ ಬಂದ್ರು ಇವರು ತುಂಬಾ ಬಾಧೆ ಬೀಳ್ತಾರೆ, ಕಣ್ಣಿಂಚಿನಿಂದ ನೀರನ್ನ ತುಂಬಿಕೊಳ್ತಾರೆ. ಇನ್ನು ಆಪ್ತರು ಏನಾದ್ರು ಅಂದ್ರೆ ಅಷ್ಟೇ ಟ್ಯಾಪ್ ಓಪನ್ ಮಾಡ್ಬಿಡ್ತಾರೆ. ಅಂತಹ ಸಾಫ್ಟ್ ಮೈಂಡೆಡ್ ನೇಚರ್ ಮಿಥುನ ರಾಶಿಯವರದಾಗಿರುತ್ತೆ. ಇನ್ನ ಇವರು ಸಾಂಪ್ರದಾಯಿಕ ವಿಷಯಗಳನ್ನು ತುಂಬಾ ಗೌರವಿಸ್ತಾರೆ. ಸಾಂಪ್ರದಾಯಿಕ ನಮಗೆ ಮಾಡುವಂತಹ ಕಲೆಗಳಲ್ಲೇ ಆಗಿರಲಿ, ಆಚಾರಗಳಲ್ಲಿ, ಈ ವ್ಯವಹಾರಗಳಲ್ಲಿ ತುಂಬಾ ಬೆಲೆ ಕೊಡ್ತಾರೆ. ಆ ರೀತಿ ತಮ್ಮ ಮನೆಗಳು ಇರಬೇಕು, ಸಾಂಪ್ರದಾಯಿಕ ವಾತಾವರಣ ಇರಬೇಕು ಅನ್ನುವಂತಹ ವಿಧಾನಗಳಲ್ಲಿ ಇವರು ಯೋಚನೆಯನ್ನು ಮಾಡ್ತಾರೆ. ಮುಖ್ಯವಾಗಿ ಪ್ರೀತಿ ಸಂಬಂಧಪಟ್ಟಿರುವಂತಹ ವಿಷಯಗಳಲ್ಲಿ ಇವರಿಗೆ ಮುಂಚೆನೆ ಹೇಳಿದೆ, ಒಂದು ಕ್ಲಾರಿಟಿ ಇರಲ್ಲ, ಒಂದು ಕನ್ಫ್ಯೂಷನ್ ಇರುತ್ತೆ. ಡೆಸಿಷನ್ ಮೇಕಿಂಗ್ ಅಲ್ಲಾಗಿರಲಿ, ಇಲ್ಲ ಮಾತನಾಡುವಂತಹ ಸಂದರ್ಭಗಳಾಗಿರಲಿ, ಭಾವೋದ್ವೇಗಕ್ಕೆ ಸಂಬಂಧಪಟ್ಟಿರುವಂತಹ ವಿಷಯವಾಗಿರಲಿ, ದ್ವಿಸ್ವಭಾವ ಹೊಂದಿರುವಂತಹ ಕಾರಣದಿಂದ ಇವರು ಪ್ರೀತಿಯಲ್ಲಿ ಏರುಪೇರುಗಳನ್ನು ಕಾಣ್ತಾರೆ, ಸಾಕಷ್ಟು ಫೇಲ್ಯೂರ್ಸ್ ಕಾಣ್ತಾರೆ. ಕೊನೆಗೆ ಮ್ಯಾಕ್ಸಿಮಮ್ ಪೀಪಲ್ ಮಿಥುನ ರಾಶಿಯವರು ಈ ದೊಡ್ಡ ಹಿರಿಯರು ಮಾಡುವಂತಹ ಅರೇಂಜ್ ಮ್ಯಾರೇಜ್ ಅನ್ನೇ ಮಾಡ್ಕೊಳ್ಳೋದಕ್ಕೆ ಕಾರಣವಾಗುತ್ತೆ. ಯಾಕಂದ್ರೆ ಇವರದು ಚಂಚಲ ಮನಸ್ಕ ಆಗಿರುವಂತದ್ರಿಂದ ಮತ್ತು ಒಂದ್ಸಾರಿ ಆಡಿರುವಂತಹ ಮಾತು ಮತ್ತೊಂದ್ ಸಾರಿ ನೆನಪಿರೋಲ್ಲ, ಇಲ್ಲ ಆ ವಿಷಯಕ್ಕೆ ಬದ್ಧರ ಆಗದೇ ಇರುವಂತಹ ಕಾರಣದಿಂದ ಇವರು ಮ್ಯಾಕ್ಸಿಮಮ್ ಅರೇಂಜ್ಡ್ ಮ್ಯಾರೇಜಸ್ ಮಾಡ್ಕೊಳ್ಳೋದಕ್ಕೆ ಪ್ರಿಫರೆನ್ಸ್ ಮಾಡ್ತಾರೆ. ಇವರಿಗೆ ಎಕ್ಸ್ಪೆಕ್ಟೇಷನ್ಸ್ ತುಂಬಾ ಜಾಸ್ತಿ ಇರುತ್ತೆ.
ಮುಖ್ಯವಾಗಿ ಈ ಪ್ರೀತಿ ವ್ಯವಹಾರಗಳಲ್ಲಿ ಮತ್ತೊಂದು ಕಾರಣ ಯಾಕೆ ಇವರಿಗೆ ಫೇಲ್ಯೂರ್ಸ್ ಜಾಸ್ತಿ ಆಗ್ತಾರಂತೆ, ಇವರಿಗೆ ಎಕ್ಸ್ಪೆಕ್ಟೇಷನ್ಸ್ ಮತ್ತು ಆಪೋಸಿಟ್ ಇರುವಂತಹ ವ್ಯಕ್ತಿಯನ್ನ ಇವರು ಅನಲೈಸ್ ಮಾಡುವಂತಹ, ಇದಕ್ ಮುಂಚೆ ಹೇಳುತ್ತೇನೆ, ಅನಲೈಸ್ ಮಾಡುವಂತಹ ವಿಷಯದಲ್ಲಿ ಯಾವ ಗುಣಗಳು ಒಳ್ಳೆಯದಾಗಿದೆ, ಯಾವ ಗುಣಗಳು ನಮಗೆ ಚೆನ್ನಾಗಿಲ್ಲ, ಗುಡ್ ಕ್ವಾಲಿಟೀಸ್ ಏನು, ಬ್ಯಾಡ್ ಕ್ವಾಲಿಟೀಸ್ ಏನು ಅನ್ನೋದನ್ನ ಅತಿ ಬೇಗ ಶೀಘ್ರದಲ್ಲೇ ಇವರು ಅನಲೈಸ್ ಮಾಡುವ ಕಾರಣದಿಂದ ಪ್ರೀತಿ ವ್ಯವಹಾರಗಳಲ್ಲಿ ಸಾಕಷ್ಟು ಈ ಇವರಿಗೆ ಎಕ್ಸ್ಪೆಕ್ಟೇಷನ್ ತಕ್ಕಂತೆ ಇಲ್ಲದೆ ಇರುವ ಕಾರಣದಿಂದ ಕೆಲವೊಂದು ಸಾರಿ ಪ್ರೀತಿ ವ್ಯವಹಾರಗಳಲ್ಲಿ ವೈಫಲ್ಯವನ್ನು ಹೊಂದುವುದಕ್ಕೆ ಕಾರಣ ಆಗುತ್ತೆ. ಇನ್ನ ಇವರು ತುಂಬಾ ಸೆನ್ಸ್ ಆಫ್ ಹ್ಯೂಮರ್, ಹಾಸ್ಯ ಪ್ರಜ್ಞೆ ಇರುವಂತಹ ವ್ಯಕ್ತಿಗಳು ಆಗಿರುತ್ತಾರೆ. ಇವರ ಮಾತಿನಿಂದ, ಇವರ ಟೈಮಿಂಗ್ ಇಂದ, ಇವರಿಗೆ ಮಿತ್ರರೊಡನೆ ಮಾತನಾಡುವಂತಹ ಸಂದರ್ಭಗಳಲ್ಲಿ ಇವರ ಮಾತುಗಳನ್ನು ತುಂಬಾ ಜನ ಇಷ್ಟಪಡ್ತಾರೆ, ಇವರ ಜೊತೆ ಇರುವುದಕ್ಕೆ ಇಷ್ಟಪಡ್ತಾರೆ. ಯಾಕಂದ್ರೆ ಇವರ ಕಾಮಿಡಿ ಟೈಮಿಂಗ್ ಅಂತ ಹೇಳ್ತೀವಲ್ಲ, ಇಲ್ಲ ಸೆನ್ಸ್ ಆಫ್ ಹ್ಯೂಮರ್ ಅಂತ ಹೇಳ್ತೀವಲ್ವಾ, ಸೊ ಆ ಕಾರಣ ಸಂತೋಷವಾಗಿ ಹ್ಯಾಪಿಯಾಗಿ ಇವರು ಮಾತನಾಡುವಂತಹ ಸಂದರ್ಭಗಳಲ್ಲಿ ಕೆಲವು ಫನಿ ಪಾಯಿಂಟ್ಸ್, ಫನಿ ಮೂಮೆಂಟ್ಸ್ ನ ಕ್ರಿಯೇಟ್ ಮಾಡ್ತಾರೆ. ಇನ್ನ ಮನೆಯಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ಬೇಕು, ಮನೆ ಅಲಂಕಾರಕ್ಕೋಸ್ಕರ, ಮನೆ ಆಲ್ಟ್ರೇಷನ್ ಮಾಡೋಕ್ಕೋಸ್ಕರ ಈ ತುಂಬಾ ಹಣವನ್ನ ಖರ್ಚು ಮಾಡ್ತಾ ಇರುವಂತಹ ಸಂದರ್ಭಗಳು ಈ ಮಿಥುನ ರಾಶಿಯವರ ಜೀವನದಲ್ಲಿ ಬಂದಿರುತ್ತೆ. ಇವರಿಗೆ ಏನಾಗಿ ನೀಟಾಗಿ ಕಾಣಿಸ್ಬೇಕು, ಲಕ್ಸುರಿಯಾಗಿ ಕಾಣಿಸ್ಬೇಕು ಅಂತ ಯೋಚನೆ ಮಾಡ್ತಾರೆ. ಈ ಮನೆಗೋಸ್ಕರ ಇವರು ಹಣವನ್ನು ಖರ್ಚು ಮಾಡ್ತಾರೆ. ಇನ್ನು ಇವರಲ್ಲಿರುವಂತಹ ಒಳ್ಳೆಯ ಸ್ವಭಾವ, ಕಷ್ಟದಲ್ಲಿರುವಂತಹ ವ್ಯಕ್ತಿಗಳಿಗೆ ತಾವಿದೀವಿ ಅಂತ ಹೇಳ್ಬಿಟ್ಟು ಹೋಗಿ ಅವರಿಗೆ ಸಹಾಯ ಮಾಡ್ತಾರೆ, ಮುಂದೆ ನಿಂತು ಸಹಾಯ ಮಾಡ್ತಾರೆ. ಇನ್ನೂ ಸಹಾಯ ಅವಶ್ಯಕತೆ ಇದ್ದರಲ್ಲಿ ಇವರೇ ಮುಂದೆ ನಿಂತು ಸಾಕಷ್ಟು ಜನರಿಂದ ಸಹಾಯವನ್ನು ಇವರ ಕಷ್ಟದಲ್ಲಿರುವಂತಹ ವ್ಯಕ್ತಿಗಳಿಗೆ ಮಾಡುವಂತಹ ಗುಣ, ಸದ್ಗುಣಗಳು, ಸದ್ಗುಣ ಸಂಪನ್ನರು ಈ ಮಿಥುನ ರಾಶಿಯವರು ಆಗಿರುತ್ತಾರೆ. ಆ ಕಾರಣದಿಂದ ಈ ಮಿಥುನ ರಾಶಿಯ ಸ್ವಭಾವಗಳು ನಿಮಗೆ ಇಷ್ಟವಾಗುತ್ತೆ ಅಂತ ಭಾವಿಸುತ್ತಾ ಮತ್ತೊಂದು ವಿಡಿಯೋ ಮುಖಾಂತರ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.